ಶಾಸಕನಾಗಿದ್ದಾಗ ಎರಡು ಬಾರಿ ಹಿಂದೆ ಎರಡು ಬಾರಿ ಮಂತ್ರಿ ಆದಾಗ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟರು ಬಂದು ಸೋಷಿಯಲ್ ಮೀಡಿಯಾ ನಿರ್ವಹಿಸ್ಬೇಕಪ್ಪ ಮೀಡಿಯಾ ನಿರ್ವಹಿಸಬೇಕು ನೀನು ಸಾಮಾಜಿಕ ಜಾಲತಾಣದ ಬಗ್ಗೆ ನಿನಗೆ ಹೆಚ್ಚಿನ ಮಾಹಿತಿ ಇರ್ತದೆ ನೀವು ಮಾಡುವಾಗ ನಾವು ಮಾಡಬೇಕಾಗಿತ್ತಲ್ಲ ಹೀಗೆಲ್ಲ ಸೀನಿಯರ್ ಎಮ್ ಎಲ್ ಎಸ್ ಇರ್ಬೋದು ಮಂತ್ರಿಗಳಿರ್ಬೋದು ಎವ್ರಿಬಡಿ ಸ ಪಾರ್ಟಿ ಏನು ಹೇಳುತ್ತೆ ಅದನ್ನು ನಾವು ಮಾಡ್ಕೊಂಡು ಬರ್ತೀವಿ ನಾಳೆ ಇಲ್ಲಪ್ಪ ಇದೆಲ್ಲ ಸಾಕಾಗಿದೆ ನೀವೆಲ್ಲ ಪಕ್ಷದ ಚಟುವಟಿಕೆಗಳಿಗೆ ಇಳಿರಿ ಅಂದ್ರೆ ಎಲ್ಲರೂ ಇಳಿಬೇಕಾಗುತ್ತೆ ಆರ್ಡರ್ಸ್ ಈಗ ಪಕ್ಷದಿಂದ ನಾವಲ್ಲ ನನ್ನಿಂದ ಪಕ್ಷ ಅಲ್ಲ ಈಗ ನಾನು ಹೇಳ್ದಂಗೆ ಪಕ್ಷದಿಂದ ನಾವು ನನ್ನಿಂದ ಪಕ್ಷ ಅಲ್ಲ ಅಲ್ಲ ಈಗ ಪ ಬಿ ಫಾರ್ಮ್ ಬೇ ಬೇಕಾದಾಗ ಪಕ್ಷ ಆಗಬೇಕು ನನಗೆ ಎಲೆಕ್ಷನ್ ಗೆಲ್ಲಿಸ್ಬೇಕಾದ್ರೆ ಪಕ್ಷದ ನಾಯಕರು ಬೇಕು ನಮಗೆ ಸರ್ಕಾರ ಇದ್ದಾಗ ಹೆಚ್ಚಿನ ಅನುದಾನ ಬೇಕಾದಾಗ ಪಕ್ಷದ ವರಿಷ್ಠರು ಬೇಕು ಅವ್ರ ಮಾರ್ಗದರ್ಶನ ಬೇಕು ಪಕ್ಷದ ಕೆಲಸ ಮಾಡು ಅಂದಾಗ ಇಲ್ಲ ಅನ್ನೋಕ್ಕಾಗುತ್ತೆ ನೋ ಎವ್ರಿಬಡಿ ಹ್ಯಾಸ್ ಟು ಫಾಲೋ ಅದು ನಾನು ಇರ್ಬೋದು ದಿನೇಶ್ ಅವ್ರು ಇರ್ಬೋದು ಇರ್ಬೋದು ಎಲ್ಲರೂ ಕೂಡ ಯಾ ಪಕ್ಷ ಏನು ಹೇಳುತ್ತೆ ಎಲ್ಲದಕ್ಕೂ ನಾವು ಸಿದ್ಧರಿದ್ದೇವೆ ನಾಳೆ ಹೋಗಿ ನೀನು ಚಿತಾಪುರ ಬೇಡಪ್ಪ ನೀನು ಹೋಗಿ ಇಲ್ಲಿ ಉತ್ತರ ಕನ್ನಡದಲ್ಲಿ ನಿನ್ನ ಉಸ್ತಾವರಿ ಕೊಡ್ತಾ ಇದ್ದೀನಿ ಅಲ್ಲಿ ಹೋಗಿ ಕೆಲಸ ಮಾಡು ಅಂದರೆ ಕೆಲಸ ಮಾಡಲೇ ಬೇಕಾಗುತ್ತೆ ಮತ್ತೆ ನೀವು ಕೇಳ್ತೀರ ಅವ್ರು ಹೇಳ್ತಾರೆ ಪಾಪ ಕೇಳೋದಿಲ್ಲದ್ರೆ ಇನ್ನು ಚರ್ಚೆನೇ ಇಲ್ಲ ನಾನು ಏ ಈಗ ಈಗ ಆಯಿತು ಆದರೂ ನನ್ಗ್ಯಾಕೆ ಅನ್ವಯ್ಸೋಲ್ಲ ನೀವು ಹೇಳಿದ್ರಲ್ಲ ಸಿ ಎಮ್ ಮಗ ಅದು ಹೇಳೋದಕ್ಕೆ ಏನಾದರೂ ಇರ್ತದಂತ ಎ ಐ ಸಿ ಸಿ ಅಧ್ಯಕ್ಷರ ಮಗ ಹೇಳ್ತಾ ಇರೋದು ನಾನು ಇಲ್ಲ ನೀವು ತೀರ್ಮಾನ ನೀವು ಎರಡು ಕಡೆಯೂ ಬ್ಯಾಟಿಂಗ್ ಮಾಡೋಕ್ಕಾಗಲ್ಲ ಇದು ಸಿ ವಾಟ್ ವೆರ್ ಇಟ್ ಈಸ್ ವೆದರ್ ಇಟ್ ಈಸ್ ಡಾಕ್ಟರ್ ಯತೀಂದ್ರ ಆರ್ ವೆದರ್ ಇಟ್ ಈಸ್ ಪ್ರಿಯಾಂಕರ್ಗೆ ಇಟ್ ಡಸ್ ನಾಟ್ ಮ್ಯಾಟರ್ ಸ್ಪೀಕಿಂಗ್ ವೇರ್ ದೇ ಆರ್ ಸ್ಪೀಕಿಂಗ್ ನಿಮ್ಮ ಮುಂದೆ ಬಂದು ಮಾಡಿದ್ರೆ ಆಗಲ್ಲ ಅದೇನಿದೆ ಅವರೆಲ್ಲ ವರಿಷ್ಠ ತೀರ್ಮಾನ ಮಾಡ್ತಾರೆ ನಾನಿರ್ಬೋದು ಯತೀಂದ್ರ ಅವ್ರಿರ್ಬೋದು ಎಲ್ಲರೂ ಕೂಡ ಕಾಂಗ್ರೆಸ್ ಪಾರ್ಟಿಯ ಶಿಸ್ತಿನ ಸಿಪಾಯಿಗಳು ಕಾಂಗ್ರೆಸ್ ಪಾರ್ಟಿಯ ಶಿಸ್ತಿನ ಸಿಪಾಯಿ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಈಗ ನೋಡಿ ನಿನ್ನೆ ಸ್ಟೇಟ್ಮೆಂಟ್ ನೋಡಿ ಸದ್ಯಕ್ಕೆ ಯಾವ್ದೇ ಹಿಂಗೆ ಇದೆ ಅಂತ ಹೇಳಿದೆ ಸದ್ಯಕ್ಕೆ ಅಂತಾನೆ ಹೇಳಿರೋದಲ್ಲ ನಾವು ಹೇಳ್ತಾ ಇದೀವಲ್ಲ ಪ್ರಾಬ್ಲಮ್ ನೀವು ನನಗೆ ಯಾವ್ದ್ರಲ್ಲಿ ಗಂಭೀರವಾಗಿ ತಗೋಬೇಕು ತಗೋಳಲ್ಲ ಮಿಕ್ಕಿದ್ರ ತಗೊಂತೀರ ಈಗ ಆ ನೀವು ಬೇರೆ ಪಕ್ಷದ ಬಗ್ಗೆ ನಾನು ಹೇಳಿಕೆಯನ್ನ ಗಂಭೀರವಾಗಿ ತಗೊಂತೀರ ಸೊ ನನ್ನ ಪಕ್ಷದ ಬಗ್ಗೆ ಹೇಳಿದ್ರೆ ನೀವು ತಗೊಳಲ್ಲ ನಾನು ಏನ್ ಮಾಡ್ಲಿ ಹೇಳ್ತಾ ಇದ್ದೀನಿ ನೀವು ತಗೊತಾ ಇಲ್ಲ ಈಗ ಟ್ರೈನ್ ಟು ಕನ್ವಿನ್ಸ್ ಮೀ ನೀವೆಲ್ಲರೂ ಮಾತಾಡೋದ್ ನೋಡಿದ್ರೆ ನೀವು ನನ್ನ ಹೇಳಿಕೇನೆ ತಪ್ಪು ಒಂದಾಗಿ ಟ್ರೈನ್ ಟು ಕನ್ವಿನ್ಸ್ ಮೀ ಒಂದ್ಲಿ ದೈಮ್ ರಾಂಗ್ ಹೌದ್ರಿ ಅರ್ಧ ಸತ್ಯ ಹೇಳೋರು ನಾವ್ ಯಾವಾಗ್ಲೂ ಸತ್ಯನೇ ಹೇಳೋರು ಅದೇನು ಅರ್ಧ ಸತ್ಯ ಗೊತ್ತಿದ್ರೆ ಮಾಹಿತಿ ಹೇಳ್ತೀವಿ ಗೊತ್ತಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ ಮುಗೀತಲ್ಲ ಮುಗೀತಲ್ಲ ನಮ್ಮಂತವ್ರಿಗೆ ಯಾಕೆ ಕೇಳೋದು ನೋಡಿ ವಾಟ್ ಅಲ್ಲಿ ನಾನು ಹೇಳ್ತಾ ಇಪ್ಪ ಯಾವಾಗ್ಲೂ ಕೂಡ ನನಗೆ ಹೇಳೋದು ಕಾಂಗ್ರೆಸ್ ಪಾರ್ಟಿನಲ್ಲಿ ಒಂದು ಶಿಸ್ತಿದೆ ಒಂದು ವ್ಯವಸ್ಥೆ ಇದೆ ಆ ವ್ಯವಸ್ಥೆ ನಲ್ಲೇ ಇವೆಲ್ಲ ಚರ್ಚೆ ಆಗೋದು ಅದು ಬಿಟ್ರೆ ಮಾಧ್ಯಮಗಳ ಮುಂದೆ ಬಂದು ನಾನು ಆಗಲಿ ಬೇರೆಯವರಾಗಲಿ ಹೇಳಿದ್ರೆ ಅದು ಅಪ್ರಸ್ತುತ

ವೆರಿ ಕ್ಲಿಯರ್ ಇದೆ ಅಲ್ಲ ಮೆಸೇಜ್ ನಮ್ ರೆಸ್ಪಾನ್ಸಿಬಿಲಿಟೀಸ್ ಇದೆ ಅಲ್ಲ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ದಿನೇಶ್ ಅವರು ಹೆಲ್ತ್ ಮಿನಿಸ್ಟರು ಸಂತೋಷ್ ಲಾಡ್ ಅವರು ಲೇಬರ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಆರ್ ಡಿ ಪಿ ಆರ್ ಮಿನಿಸ್ಟರ್ಸಿಬಿಲಿಟೀಸ್ ಎಲ್ಲದಕ್ಕೂ ಸ್ಪಷ್ಟನೆ ಕೊಡ್ಬೇಕಂತ ಏನಿದೆ ಈಗ ಅವ್ರಿಗೆ ಗೊಂದಲ ಅನ್ಸಿದ್ರೆ ಕೊಡ್ತಾರೆ ಮಾಧ್ಯಮದಲ್ಲಿ ಬರೋದಕ್ಕೆಲ್ಲ ಎ ಸಿ ಸಿ ಅಧ್ಯಕ್ಷರು ಇರ್ಬೋದು ಬೇರೆಯವರು ಇರ್ಬೋದು ರಿಯಾಕ್ಟ್ ಮಾಡ್ಕೊಂಡು ಹೋದ್ರೆ ಅದೇ ಕೆಲಸ ಆಗ್ತದೆ ಎಲ್ಲಿ ಬೀಳ್ತಾ ಹೇಳಿ ಈಗ ಯಾವ್ದು ಇದೆ ನೋಡಿ ಈಗ ಗ್ಯಾರಂಟಿಗಳು ಹೋಗ್ತಾ ಇವೆ ಜನರಿಗೆ ಸಮೀಕ್ಷೆ ಬಗ್ಗೆ ಇವರೆಲ್ಲ ಟೀಕೆ ಮಾಡಿದ್ರು ಪಿಯವರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮುಟ್ಟಿದ ಮುಟ್ಟಿದೆಯಾ ಈಗ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ಅನುದಾನ ನಮ್ಮ ಕಡೆಯಿಂದನೇ ಹೋಗ್ತಾ ಇದೆಯಾ ಈಗ ಹಲವಾರು ನೀತಿಗಳಿರ್ಬೋದು ನಾವೇ ತಂದಿರೋದಲ್ಲ ಗೀಗೆ ವರ್ಕರ್ಸ್ ಬಿಲ್ ಇರ್ಬೋದು ಆಪ್ರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಲಾ ಇರ್ಬೋದು ಹಿಂಗೆ ಈಗ ಈ ಸ್ವತ್ತದಿರ್ಬೋದು ನಿಮ್ಮ ಖಾ ಈ ಖಾತಾದಿರ್ಬೋದು ಬಿ ಬಿ ಖಾತಾದಿರ್ಬೋದು ಇವೆಲ್ಲವೂ ಕೂಡ ಹಿಂದೆ ಆಗ್ಲಾರ್ದಂಥ ಕೆಲಸಗಳಲ್ವಾ ಮತ್ತೆ ಹೆಂಗೆ ನಿಂತಿದೆ ಅಂತ ಹೇಳ್ತಾ ಇದ್ದೀರಾ ಈಗಲೂ ಕೂಡ ಚುನಾವಣೆ ನಡೆದರೆ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಬಿಲ್ಕ ಎಟ್ ಒನ್ ಫಿಫ್ಟಿ ಇವರೆಲ್ಲರೂ ಪಾಪ ಹೇಳ್ತಾ ಇದಾರೆ ಇವರು ಇವರಲ್ಲಿ ನಲ್ಲಿ ಯಾರ ನಾಯಕತ್ವದಲ್ಲಿ ಹೋಗ್ತಾರೆ ಹೇಳ್ರಪ್ಪ ನನಗೆ ಪಕ್ಕದ ಪಕ್ಕದ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ಬಿಟ್ಟು ಕೆಲಸ ಕೆಪಾಸಿಟಿ ಇಲ್ಲ ಯಾವ ಲೀಡ್ರಿಗೆ ನಲ್ಲಿ ತೋರಿಸಿ ನೀವು ಹೇಳ್ದಾಗೆ ಮೋದಿನೇ ಮೋದಿ ಮೋದಿ ಅವ್ರದ್ದು ನಡೀತಾ ಹೋದ ಸರ್ಕಾರದಲ್ಲಿ ಡಬಲ್ ಇಂಜಿನ್ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ಅಂದ್ಬಿಟ್ಟು ಡಬಲ್ ಡಿಜಿಟಿಗೆ ಉಳಿದ್ಬಿಟ್ಟಿದ್ರು ಹ್ಞೂ ವಾಟ್ ಎವರ್ ಇಟ್ ಈಸ್ ಪ್ರಾಕ್ಟಿಕಲ್ ಆಗಿ ಮಾತಾಡಿದ್ರೆ ಅವರಿಗೆ ನಾವು ಇದು ಮಾಡ್ಬೋದಪ್ಪ ಇಲ್ಲಿ ಸುಮ್ಮನೆ ದಿನಾನು ನ್ಯೂಸ್ನಲ್ಲಿ ಇರಬೇಕು ಆರ್ ಎಸ್ ಎಸ್ ಕೇಶವ ರೂಪಕ್ಕೆ ಹೋಗಿ ಅವರು ದಿನ ಡಾಸಿಯರ್ನಲ್ಲಿ ಅನ್ನ ಹೆಸರು ಬರಬೇಕು ಹೋಗ್ಬಿಟ್ಟು ನೋಡಿ ಸರ್ ಸಿದ್ದರಾಮಯ್ಯ ಅವರಿಗೆ ಹಿಂಗೆ ಟೀಕಿಸಿದೆ ಖರ್ಗೆ ಅವರಿಗೆ ಹಿಂಗೆ ಟಿಕ್ಕಿಸಿದೆ ಡಿ ಕೆ ಶಿವಕುಮಾರಿಗೆ ಹಿಂಗೆ ಟೀಕಿಸಿದೆ ಸಂತೋಷ್ ಲಾಡಿಗೆ ನಾಲ್ಕು ಸರಿ ಬೈದೆ ಪ್ರಿಯಾಂಕರಿಗೆ ಎಂಟು ಸರಿ ಬೈದೆ ಇದೇ ರಿಪೋರ್ಟ್ ಕಾರ್ಡ್ ಕೊಡೋಕ್ಕೆ ಇವರು ಇರೋದಷ್ಟೇ ಅದು ಬಿಟ್ಟರೆ ಯಾವುದೇ ರೀತಿಯಾದಂಥ ಸಕಾರಾತ್ಮಕವಾಗಿ ಇವರು ಸರ್ಕಾರಕ್ಕೆ ಸಲಹೆ ಕೊಡೋದಾಗ್ಲಿ ಟೀಕೆ ಮಾಡೋದಾಗ್ಲಿ ಮಾಡ್ತಾ ಇಲ್ಲ ಬರೇ ವೈಯಕ್ತಿಕ ಟೀಕೆಗಳು ಅಷ್ಟೇ ಅಧ್ಯಕ್ಷರು ಅದಕ್ಕೆ ಒಂದಕ್ಕೆ ಡೆಡ್ ಲೈನ್ ಕೊಟ್ರಿ ಸದ್ಯಕ್ಕೆ ಬೇರೆ ಅಷ್ಟರಲ್ಲಿ ಏನಾದ್ರೂ ಬೇರೆ ಡೆಡ್ ಲೈನ್ ಬಂದ್ರೆ ಅದನ್ನೂ ಪಾಲನೆ ಮಾಡಲೇಬೇಕಾಗಿತ್ತಲ್ಲ ಸೊ ನೂರು ಕಾಂಗ್ರೆಸ್ ಕಚೇರಿಗಳಿದ್ರೆ ಒಳ್ಳೇದಲ್ಲ ಪ್ರಸನ್ನ ನೀವು ಎಲ್ಲ ಕಡೆ ಬರ್ಬೋದು ಹ್ಮ್ ಕಾರ್ಯಕರ್ತರು ಕಾರ್ಯಕರ್ತರಿಗೂ ಸ್ವಾಗತ ನಿಮ್ಗೂ ಸ್ವಾಗತ